ಹಲೋ ಎಲ್ರಿಗೂ ನಮಸ್ಕಾರ. ಪಂಜಾಬ್ ವಿರುದ್ಧ ಭರ್ಜರಿಯಾಗಿ ಜಯವನ್ನು ಸಾಧಿಸಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ತಂಡ. ಅನ್ಡಿಫೀಟಬಲ್ ಆಗಿದ್ದ ತಂಡವನ್ನು ಇವತ್ತು ಸೋಲಿಸಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ತಂಡ. ಸೊ 50 ರನ್ಗಳ ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ. ಸೊ ಮ್ಯಾಚ್ನಲ್ಲಿ ಏನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲು ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ್ ರಾಯಲ್ಸ್ಗೆ ಒಳ್ಳೆಯ ಆರಂಭ ದೊರೆಯುತ್ತೆ. ಯಶಸ್ವಿ ಜೈಸ್ವಾಲ್ ಮತ್ತು ಸಂಜು ಸ್ಯಾಮ್ಸನ್ ಒಳ್ಳೆಯ ಆರಂಭವನ್ನು ನೀಡ್ತಾರೆ. ಸೊ ಭರ್ಜರಿಯಾದ ಪಾರ್ಟ್ನರ್ಶಿಪ್ ಬರುತ್ತೆ. 89 ರನ್ಗಳ ಓಪನಿಂಗ್ ಪಾರ್ಟ್ನರ್ಶಿಪ್ ಬರುತ್ತೆ ಜೈಸ್ವಾಲ್ ಮತ್ತು ಸ್ಯಾಮ್ಸನ್ ನಡುವೆ. ಇನಿಷಿಯಲ್ ಓವರ್ಸ್ನಲ್ಲಿ ಸ್ವಲ್ಪ ನೋಡ್ಕೊಂಡು ಆಡ್ತಾರೆ. ಅದಾದ ಬಳಿಕ ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜೈಸ್ವಾಲ್ 5 ಸಿಕ್ಸ್ ಹಾಗೂ 3 ಬೌಂಡ್ರಿ ಹೊಡೆದಿದ್ದಾರೆ ಇವತ್ತಿನ ಇನ್ನಿಂಗ್ಸ್ನಲ್ಲಿ. ಸಂಜು ಸ್ಯಾಮ್ಸನ್ 6 ಬೌಂಡ್ರಿ ಹೊಡೆದಿದ್ರು, ಸಖತ್ತಾಗಿ ಆಡ್ತಾ ಇದ್ರು. ಲೋಕಿ ಫರ್ಗ್ಯೂಸನ್ ಬ್ರೇಕ್ ಥ್ರೂ ಕೊಡ್ತಾರೆ. 26 ಬಾಲ್ನಲ್ಲಿ 38 ರನ್ ಗಳಿಸಿ ಸಂಜು ಸ್ಯಾಮ್ಸನ್ ಮೊದಲಿಗೆ ಔಟ್ ಆಗ್ತಾರೆ. ಅದಾದ ಬಳಿಕ ಜೈಸ್ವಾಲ್ ಅಬ್ಬರದ ಆಟ ಮುಂದುವರಿಸ್ತಾರೆ ಅಂತಲೇ ಹೇಳ್ಬೋದು. 45 ಬಾಲ್ನಲ್ಲಿ 67 ರನ್ ಗಳಿಸಿ ಅವರು ಕೂಡ ಲಾಕಿ ಫರ್ಗ್ಯೂಸನ್ ಅವ್ರಿಗೆ ಬೋಲ್ಡ್ ಆಗ್ತಾರೆ. ಸೊ ಅದಾದ ಬಳಿಕ ಬಂದ ನಿತೀಶ್ ರಾಣಾ 7 ಬಾಲ್ನಲ್ಲಿ 12 ರನ್ ಗಳಿಸಿ ಚೆನ್ನಾಗಿ ಆಡ್ತಾ ಇದ್ರು. ಅನ್ಫಾರ್ಚುನೇಟ್ಲಿ ಔಟ್ ಆಗ್ತಾರೆ ಮಾರ್ಕೋ ಯಾನ್ಸನ್ ಅವ್ರಿಗೆ. ಸೊ ಇನ್ನೊಂದು ಕಡೆ ಪರಾಗ್ ಸಖತ್ತಾಗಿ ಆಡ್ತಾ ಇದ್ರು. ಸೊ ಮ್ಯಾಚ್ ಫಿನಿಶ್ ಕೊನೆ ತನಕನೂ ಇದ್ದು ರಾಜಸ್ಥಾನನ 200+ ಮಾಡೋದಕ್ಕೆ ಸಹಾಯ ಮಾಡ್ತಾರೆ. ಹೆಟ್ಮಯರ್ ಕೂಡ ಕ್ಯಾಮಿಯೋ ಆಡ್ತಾರೆ, 12 ಬಾಲ್ನಲ್ಲಿ 20. ಹಾಗೆಯೇ ಧ್ರುವ್ ಜುರೆಲ್ ಕೂಡ 5 ಬಾಲ್ನಲ್ಲಿ 13 ರನ್ ಹೊಡಿತಾರೆ. ಪರಾಗ್ ಕೊನೆ ತನಕ ಇದು 25 ಬಾಲ್ನಲ್ಲಿ 43 ರನ್ ಹೊಡೆದು not out ಆಗಿ ಉಳಿತಾರೆ. 3 ಬೌಂಡ್ರಿ ಹಾಗೂ 3 ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಸೊ ಇದರೊಂದಿಗೆ ಪಂಜಾಬ್ ತಂಡಕ್ಕೆ 206 ರನ್ಗಳ ಬೃಹತ್ ಟಾರ್ಗೆಟನ್ನು ನೀಡ್ತಾರೆ ರಾಜಸ್ಥಾನ್ ರಾಯಲ್ಸ್ ತಂಡ. ಸೊ ಫರ್ಗ್ಯೂಸನ್ 2 ವಿಕೆಟ್ ತೆಗೆತಾರೆ. ಹಾಗೆಯೇ ಯಾನ್ಸನ್ ಮತ್ತು ಹರ್ಷದೀಪ್ಗೆ 1 ವಿಕೆಟ್ ಬೀಳುತ್ತೆ ಅಷ್ಟೇ. ಸೊ 206 ರನ್ಗಳ ಬೃಹತ್ ಮೊತ್ತ ಬೆನ್ನತ್ತಿದ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಜೋಫ್ರಾ ಆರ್ಚರ್ ಶಾಕ್ ನೀಡ್ತಾರೆ. ಸೊ ಮೊದಲ ಬಾಲ್ನಲ್ಲೇ ಬ್ಯೂಟಿಫುಲ್ ಡೆಲಿವರಿ ಮುಖಾಂತರ ಪ್ರಿಯಾಂಶ್ ಆರ್ಯ ಅವ್ರನ್ನ ಔಟ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಸ್ಕೋರ್ ಕಾರ್ಡ್ ಕೂಡ ಬಂದಿರಲಿಲ್ಲ, ಆ ಥರ ಆವಾಗಲೇ ಔಟ್ ಆಗಿದ್ದರು ಪ್ರಿಯಾಂಶ್ ಆರ್ಯ. ಸೊ ಸಖತ್ತಾಗಿರೋ ಬಾಲ್ ಆಗಿತ್ತು ಅದು. ಅದಾದ ಬಳಿಕ ಅಯ್ಯರ್ ಬಂದು ಒಂದೆರಡು ಬೌಂಡ್ರೀಸ್ ಹೊಡಿತಾರೆ, ಸಖತ್ತಾಗಿ ಕಾಣ್ತಾ ಇದ್ರು. ಅದೇ ಓವರ್ನಲ್ಲೇ ಜೋಫ್ರಾ ಆರ್ಚರ್ಗೆ ಬೋಲ್ಡ್ ಆಗ್ತಾರೆ. ಮೊದಲ ಓವರ್ನಲ್ಲೇ ಮೇನ್ ಇಬ್ಬರು ಬ್ಯಾಟ್ಸ್ಮನ್ಗಳನ್ನ ಕಿತ್ತು ರಾಜಸ್ಥಾನನ ಅಲ್ಲೇ ಸ್ಟ್ರೇಟ್ ಅವೇ ಟಾಪ್ ತಂದರು ಈ ಮ್ಯಾಚ್ನಲ್ಲಿ. ಅದಾದ ಬಳಿಕ ಬಂದ ಸ್ಟೋಯಿನಿಸ್ ಕೂಡ ಸಂದೀಪ್ ಶರ್ಮಾ ಅವ್ರಿಗೆ ಒಂದು ರನ್ ಗಳಿಸಿ ಔಟ್ ಆಗ್ತಾರೆ. ಸ್ಟಾರ್ಟಿಂಗ್ನಲ್ಲೇ ಈ ಥರ ಟ್ರಬಲ್ ಆಗುತ್ತೆ. ಪ್ರಭ್ ಸಿಮ್ರನ್ ಕೂಡ ಪವರ್ ಪ್ಲೇ ಆದಮೇಲೆ ಔಟ್ ಆಗಿಬಿಡ್ತಾರೆ 17 ರನ್ ಗಳಿಸಿ. ಸೊ ಇದರೊಂದಿಗೆ 43ಕ್ಕೆ 4 ವಿಕೆಟ್ ಕಳೆದುಕೊಂಡು ಆಲ್ಮೋಸ್ಟು ಚೇಸ್ನಲ್ಲಿ ಹಿಂದುಳಿದು ಬಿಟ್ಟಿದ್ರು. ಆಲ್ಮೋಸ್ಟ್ ರಾಜಸ್ಥಾನ ಕಡೆನೇ ಪಂದ್ಯ ಹೋಗಿದೆ ಅನ್ನೋಷ್ಟರಲ್ಲಿ ಮ್ಯಾಕ್ಸ್ವೆಲ್ ಮತ್ತು ನೇಹಲ್ ವಧೇರಾ ಅವರಿಂದ ಒಂದು ಬ್ರಿಲಿಯಂಟ್ ಆಗಿರೋ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಇವರಿರೋ ತನಕ ಆಲ್ಮೋಸ್ಟ್ ಚೇಸೇ ಮಾಡಿಬಿಡ್ತಾರೆ ಪಂಜಾಬ್ ಕಿಂಗ್ಸ್ ಅನ್ನೋ ರೇಂಜ್ಗೆ ಇತ್ತು ಮ್ಯಾಚ್. ಮತ್ತೊಮ್ಮೆ ಇವರು ಹೋದು ಯಾವಾಗ ಎಲ್ಲ ಭೇಟಿಯಾಗಿದ್ದಾರೋ ಆಲ್ಮೋಸ್ಟ್ ಇವಾಗ 2-3 ವರ್ಷದ ಈಚೆ ಎಲ್ಲ ಥ್ರಿಲ್ಲರ್ ಪಂದ್ಯಗಳೇ ಬರ್ತಾ ಇತ್ತು. ಇವತ್ತು ಕೂಡ ಅದೇ ರೀತಿ ಆಗೋ ಚಾನ್ಸಸ್ಗಳು ಇದೆ ಅಂತ ಅನಿಸ್ತಾ ಇತ್ತು. ನೇಹಲ್ ವಧೇರಾ 62 ರನ್ ಹೊಡೆದ್ರೆ, ಗ್ಲೆನ್ ಮ್ಯಾಕ್ಸ್ವೆಲ್ 30 ರನ್ ಹೊಡೆದ್ರು. ಸೊ ಇವರು ಬ್ಯಾಕ್ ಟು ಬ್ಯಾಕ್ ಔಟ್ ಆಗಿಬಿಡ್ತಾರೆ. 88 ರನ್ಗಳ ಪಾರ್ಟ್ನರ್ಶಿಪ್ ಎಂಡ್ ಮಾಡಿದ್ದು ಅಂದರೆ ತೀಕ್ಷಣ ಅವರು ಮ್ಯಾಕ್ಸ್ವೆಲ್ ಅವ್ರನ್ನ ಔಟ್ ಮಾಡೋ ಮುಖಾಂತರ. ಅದಾದ ನೆಕ್ಸ್ಟ್ ಓವರ್ನಲ್ಲೇ ವಧೇರಾ ಔಟ್ ಆಗ್ತಾರೆ. ಸೊ ಇಲ್ಲಿಗೆ ಆಲ್ಮೋಸ್ಟ್ ಎಲ್ಲ ಚೇಸ್ ಮಾಡೋ ಕನಸು ಬಿಟ್ಟಂತಾಯಿತು ಅಂತಲೇ ಹೇಳ್ಬೋದು. 41 ಬಾಲ್ನಲ್ಲಿ 62 ರನ್ ಗಳಿಸ್ತಾರೆ ನೇಹಲ್ ವಧೇರಾ, ಒಳ್ಳೆ ಇನ್ನಿಂಗ್ಸು. ಮ್ಯಾಕ್ಸ್ವೆಲ್ ಕೂಡ 21 ಬಾಲ್ನಲ್ಲಿ 30 ರನ್ ಹೊಡಿತಾರೆ. ಕೊನೆಗೆ ಯಾರು ಕೂಡ ಚೇಸ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದರೊಂದಿಗೆ 155ಕ್ಕೆ 9 ವಿಕೆಟ್ ಕಳೆದುಕೊಳ್ಳುತ್ತೆ 20 ಓವರ್ನಲ್ಲಿ. ಜೋಫ್ರಾ ಆರ್ಚರ್ 4 ಓವರ್ 25 ರನ್ ನೀಡಿ 3 ವಿಕೆಟ್ ಪಡೆದರೆ, ಸಂದೀಪ್ ಶರ್ಮಾ 4 ಓವರ್ 21 ರನ್ ನೀಡಿ 2, ಹಾಗೆಯೇ ತೀಕ್ಷಣ 4 ಓವರ್ 26 ರನ್ ನೀಡಿ 2 ವಿಕೆಟ್. ಹಸರಂಗ ಮತ್ತು ಕಾರ್ತಿಕೇಯ ಒಂದೊಂದು ವಿಕೆಟ್ ಪಡೆದರು. ಸೊ ಸಖತ್ತಾಗಿರೋ ಬೌಲಿಂಗ್ ಡಿಸ್ಪ್ಲೇ ಬಂತು. ಆರ್ಚರ್ ಅಂತಲೂ ಬೀಸ್ಟ್ ಆಗಿ ಕಾಣ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಹೋದ ಮ್ಯಾಚ್ನಿಂದ. ಮೊದಲ ಎರಡು ಪಂದ್ಯ ಚೆನ್ನಾಗಿ ಆಗಿರಲಿಲ್ಲ ಆರ್ಚರ್ ಅವ್ರಿಗೆ. ಅದಾದ ಬಳಿಕ ಬೆಂಕಿ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಮ್ಯಾಚ್ನೊಂದಿಗೆ ಎರಡು ಗೆಲುವನ್ನು ಸಾಧಿಸಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಗೆಲುವು ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ. ಸೊ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ ಸೀಸನ್ನಲ್ಲಿ. ಇನ್ನು ಮೊದಲ ಸೋಲನ್ನು ಕಂಡಿದ್ದಾರೆ ಪಂಜಾಬ್ ಕಿಂಗ್ಸ್ ತಂಡ ಎರಡು ಬ್ಯಾಕ್ ಟು ಬ್ಯಾಕ್ ವಿನ್ ಆದ ಬಳಿಕ. ಸೊ ಇನ್ನು ಅನ್ಬೀಟಬಲ್ ಆಗಿ ಉಳಿದಿದ್ದು ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಒಂದೇ. ಸೊ ಸಖತ್ತಾಗಿ ನಡೀತಾ ಇದೆ IPL. So ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್.